ಇತಿಹಾಸ ವಿಭಾಗದಲ್ಲಿ ಬರುವ ಕೊನೆಯ ಅಧ್ಯಾಯ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಮುಖ್ಯವಾದಂಥ. ಈ ಅಧ್ಯಾಯದಲ್ಲಿ ಪ್ರಥಮ ಮಹಾಯುದ್ಧ, ಎರಡನೇ ಮಹಾಯುದ್ಧದ ಬಗ್ಗೆ ತಿಳಿದುಕೊಳ್ತೀವಿ. ಜೊತೆಗೆ ಇಡೀ ವಿಶ್ವವನ್ನೇ ನಡುಗಿಸಿದ ಸರ್ವಾಧಿಕಾರಿಗಳಾದಂಥ ಜರ್ಮನಿಯ ಹಿಟ್ಲರ್ ಮತ್ತು ಇಟಲಿಯ ಮುಸೊಲಿನಿ ಬಗ್ಗೆ ಕೂಡ ತಿಳ್ಕೊಳ್ತೀವಿ. ಕೋಟ್ಯಾಂತರ ಜನರ ಸಾವಿಗೆ ಕಾರಣವಾದಂಥ ಈ ಯುದ್ಧಗಳು ಜನರ ನೆಮ್ಮದಿಯನ್ನು ಕಸಿದುಕೊಳ್ತವೆ. ಜರ್ಮನಿಯ ಹಿಟ್ಲರ್ ಕ್ರೂರವಾಗಿ ಜನರ ನರಮೇಧವನ್ನು ಮಾಡ್ತಾನೆ. ಅದಕ್ಕೆ ಹೋಲೋಕಾಸ್ಟ್ ಅಂತ ಕೂಡ ಕರೀತಾರೆ. ಜನಸಾಮಾನ್ಯರನ್ನು ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಹಾಕಿ ಅವರ ಹತ್ಯೆಗೆ ಕೂಡ ಕಾರಣವಾಗಿ ಮಾನವ ವಿರೋಧಿಯಾಗಿರ್ತಾನೆ. ಯುರೋಪಿನ ಸುತ್ತುವರೆದಂಗೆ ಈ ಯುದ್ಧಗಳು ನಡೀತವೆ. ಅವಾಗ ಕೈಗಾರಿಕೆಗಳು, ಕೃಷಿ ಪತನ ಹೊಂದುತ್ತೆ. ಈ ಎರಡನೇ ಮಹಾಯುದ್ಧದಲ್ಲಿ ರಷ್ಯಾ ಪ್ರಮುಖ ಪಾತ್ರ ವಹಿಸಿ ಹಿಟ್ಲರ್ನ ಸೋಲಿಗೆ ಕಾರಣ ಆಗುತ್ತೆ. ಕೊನೆಗೆ ಅಮೇರಿಕ ಜಪಾನಿನ ಎರಡು ನಗರದ ಮೇಲೆ ಬಾಂಬ್ ದಾಳಿ ಮಾಡಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸುತ್ತೆ. ಈಗ ಈ ಅಧ್ಯಾಯದ ಬಗ್ಗೆ ರಸಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ, ಪ್ರಥಮ ಮಹಾಯುದ್ಧದ ಸಮಯದಲ್ಲಿ ಕದನ ಬಾಂಧವತ್ರಯ ಮೈತ್ರಿಕೂಟದಲ್ಲಿದ್ದ ದೇಶಗಳು? ಎ ಆಪ್ಷನ್ ಬ್ರಿಟನ್, ಫ್ರಾನ್ಸ್ ಮತ್ತು ಇಟಲಿ. ಬಿ ಆಯ್ಕೆ ಬ್ರಿಟನ್, ಫ್ರಾನ್ಸ್ ಮತ್ತು ಜರ್ಮನಿ. ಸಿ ಆಯ್ಕೆ ಬ್ರಿಟನ್, ಫ್ರಾನ್ಸ್ ಮತ್ತು ಜಪಾನ್. ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ಈ ನಾಲ್ಕರಲ್ಲಿ ಮೈತ್ರಿಕೂಟದಲ್ಲಿದ್ದಂಥ ದೇಶಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಇದರಲ್ಲಿ ಅಂತ ಹೇಳಿದ್ರೆ ಡಿ ಆಯ್ಕೆ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ಇನ್ನು ಮುಂದಿನ ಪ್ರಶ್ನೆ, ಪ್ರಥಮ ಮಹಾಯುದ್ಧ ನಡೆದ ಕಾಲ ಯಾವುದಂದ್ರೆ ಯಾವ ಇಸ್ವಿಂದ ಯಾವ ಇಸ್ವಿಗೆ ಈ ಯುದ್ಧಗಳು ನಡೆದಿದ್ದು? ಅದರಲ್ಲಿ ಎ ಆಯ್ಕೆ 1914ರಿಂದ 1918, ಬಿ ಆಯ್ಕೆ 1935ರಿಂದ 1944, ಸಿ ಆಯ್ಕೆ 1914ರಿಂದ 1920, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 1916ರಿಂದ 1918. ಇದರಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ 1914ರಿಂದ 1918ರವರೆಗೆ ಈ ಯುದ್ಧ ನಡೆದಿತ್ತು. ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿದ್ರೆ, ರಷ್ಯಾದಲ್ಲಿ ಸಮಾಜವಾದಿ ಕ್ರಾಂತಿ ಆಗಿದ್ದ ವರ್ಷ ಯಾವುದು? ಯಾವ ವರ್ಷದಲ್ಲಿ ರಷ್ಯಾದಲ್ಲಿ ಸಮಾಜವಾದಿ ಕ್ರಾಂತಿ ಆಗುತ್ತೆ? ಎ ಆಯ್ಕೆ 1918, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ 1917, ಸಿ ಆಯ್ಕೆ 1914, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 1916. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ರಷ್ಯಾದಲ್ಲಿ ಆದಂತಹ ಕ್ರಾಂತಿ ಯಾವ ವರ್ಷದಲ್ಲಿ ಈ ಕ್ರಾಂತಿ ಆಗಿತ್ತು? ಸರಿಯಾದ ಉತ್ತರ ಅಂತ ಹೇಳಿದ್ರೆ ಇಲ್ಲಿ 1917ರಲ್ಲಿ ಕ್ರಾಂತಿ ಆಯಿತು. ಇನ್ನು ಅದಾದಮೇಲೆ ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ, ಪ್ರಥಮ ಮಹಾಯುದ್ಧದ ನಂತರ ಯುದ್ಧಗಳನ್ನು ತಡೆಗಟ್ಟಲು ರಚನೆಯಾದಂತಹ ಸಂಘ ಯಾವುದು? ಯಾವ ಸಂಘವನ್ನು ರಚನೆ ಆಗುತ್ತೆ? ಎ ಆಯ್ಕೆ ಯುನಿಸೆಫ್, ಬಿ ಆಯ್ಕೆ ವಿಶ್ವಸಂಸ್ಥೆ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ರಾಷ್ಟ್ರ ಸಂಘ, ಡಿ ಆಯ್ಕೆ ಅಂತ ಹೇಳಿದ್ರೆ UNO. ಈ ನಾಲ್ಕರಲ್ಲಿ ಸರಿಯಾದ ಉತ್ತರವನ್ನು ತಾವು ಆಯ್ಕೆ ಮಾಡಬೇಕು. ಪ್ರಥಮ ಮಹಾಯುದ್ಧ ಮುಗಿದ ಮೇಲೆ ಯುದ್ಧಗಳನ್ನು ತಡೆಗಟ್ಟಲಿಕ್ಕೆ ಒಂದು ಸಂಘವನ್ನು ರಚನೆ ಮಾಡ್ತಾರೆ. ಆ ಸಂಘ ಯಾವುದಂತ ಹೇಳಿದ್ರೆ ಸಿ ಆಯ್ಕೆ ರಾಷ್ಟ್ರ ಸಂಘ, ಲೀಗ್ ಆಫ್ ನೇಷನ್ ಅಂತ ಕೂಡ ಕರೀತಾರೆ. ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿದ್ರೆ, ಜರ್ಮನಿಯಲ್ಲಿ ನಾಜಿ ಪಕ್ಷವು ಏಕೈಕ ರಾಜಕೀಯ ಪಕ್ಷ ಎಂದು ಘೋಷಿಸಿದ ಸರ್ವಾಧಿಕಾರಿ ಯಾರು? ಎ ಆಯ್ಕೆ ಲೆನಿನ್, ಬಿ ಆಯ್ಕೆ ಮುಸೊಲೋನಿ, ಸಿ ಆಯ್ಕೆ ಹಿಟ್ಲರ್, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸ್ಟಾಲಿನ್. ಈ ನಾಲ್ಕರಲ್ಲಿ ಸರಿಯಾದ ಆಯ್ಕೆಯನ್ನು ಮಾಡಬೇಕು ನೀವು. ಜರ್ಮನಿಯಲ್ಲಿ ನಾಜಿ ಪಕ್ಷವನ್ನು ಏಕೈಕ ಪಕ್ಷ ಅಂತೂ ಘೋಷಿಸಿದ ಜರ್ಮನಿಯ ನಾಯಕ ಯಾರಂತ ಹೇಳಿದ್ರೆ ಅದು ಸರಿಯಾದ ಉತ್ತರ ಸಿ ಆಯ್ಕೆ ಹಿಟ್ಲರ್. ಇನ್ನು ಮುಂದಿನ ಪ್ರಶ್ನೆ, ಫ್ಯಾಸಿಸ್ಟ್ ವಾದದ ಲಕ್ಷಣಗಳನ್ನು ಗುರುತಿಸಿ. ಈ ಫ್ಯಾಸಿಸ್ಟ್ ವಾದ ಬಂದಿರೋದು ಎಲ್ಲಿ ಅಂತ ಹೇಳಿದ್ರೆ ಇಟಲಿಯಲ್ಲಿ. ಮುಸೊಲೋನಿ ಇದನ್ನು ತರ್ತಾನೆ. ಎ ಹಿಂಸೆಯ ವೈಭವೀಕರಣ, ಬಿ ಆಯ್ಕೆ ಉಗ್ರ ರಾಷ್ಟ್ರೀಯವಾದ, ಸಿ ಆಯ್ಕೆ ಜನಾಂಗೀಯ ಶ್ರೇಷ್ಠತೆ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಮೇಲಿನ ಎಲ್ಲವೂ. ಸರಿಯಾದನ್ನ ಗುರುತಿಸಿ. ಫ್ಯಾಸಿಸ್ಟ್ವಾದದ ಲಕ್ಷಣಗಳನ್ನು ಯಾವ್ಯಾವ ಅಂತೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಮೇಲಿನ ಎಲ್ಲವೂ, ಅಂದರೆ ಎ ಬಿ ಸಿ ಏನಿದೆ ಅಲ್ಲ, ಇದು ಫ್ಯಾಸಿಸ್ಟ್ವಾದದ ಲಕ್ಷಣಗಳು. ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿದ್ರೆ, ಹಿಟ್ಲರ್ನು ಜರ್ಮನಿಯಲ್ಲಿ ಜನರು ಸಾಮೂಹಿಕ ಕಗ್ಗೊಲೆಯನ್ನು ಮಾಡಿಸಿದನು, ಇದನ್ನು ಹೀಗೆನ್ನುತ್ತಾರೆ. ಎ ಆಯ್ಕೆ ಕನ್ಸಂಟ್ರೇಷನ್ ಕ್ಯಾಂಪ್ಸ್, ಬಿ ಆಯ್ಕೆ ಹೋಲೋಕಾಸ್ಟ್, ಸಿ ಆಯ್ಕೆ ಫ್ಯಾಸಿಸ್ಟ್, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ನಾಜಿವಾದ. ಈ ನಾಲ್ಕರಲ್ಲಿ ಜನರ ಸಾಮೂಹಿಕ ಕಗ್ಗೊಲೆಗೆ ಏನಂತೇಳಿ ಕರೀತಾರೆ ಅನ್ನೋದನ್ನು ನೀವು ಇಲ್ಲಿ ಉತ್ತರವನ್ನು ನೀಡಬೇಕು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಹೋಲೋಕಾಸ್ಟ್. ಜನರ ಸಾಮೂಹಿಕ ಕಗ್ಗೊಲೆಗೆ ಹೋಲೋಕಾಸ್ಟ್ ಅಂತೇಳಿ ಕರೀತಾರೆ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಈ ಅಧ್ಯಾಯದಲ್ಲಿ, ಜಾಗತಿಕ ಮಹಾ ಆರ್ಥಿಕ ಕುಸಿತ ಕಂಡ ದಶಕ ಯಾವುದು? ಇದರಲ್ಲಿ ಎ ಆಯ್ಕೆ ನೋಡ್ರಿ 1920ನೇ ದಶಕ, ಬಿ ಆಯ್ಕೆ 1930ರ ದಶಕ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 1940ರ ದಶಕ, ಡಿ ಆಯ್ಕೆ ಅಂತ ಹೇಳಿದ್ರೆ 1950.
ಈ ನಾಲ್ಕು ದಶಕಗಳಲ್ಲಿ ಯಾವ ದಶಕದಲ್ಲಿ ಆರ್ಥಿಕ ಕುಸಿತ ಆಗಿತ್ತು ಅನ್ನುವಂಥ ಪ್ರಶ್ನೆಗೆ ಉತ್ತರ ಅಂತ ಹೇಳಿದ್ರೆ ಅದು 1930ರ ದಶಕದಲ್ಲಿ ಜಾಗತಿಕ ಮಹಾ ಆರ್ಥಿಕ ಕುಸಿತ ಆಗಿತ್ತು. ಮುಂದಿನ ಪ್ರಶ್ನೆ, ಜನಾಂಗೀಯ ದೋಷವನ್ನು ಪ್ರಸಾರ ಮಾಡಲು ಹಿಟ್ಲರ್ ನೇಮಿಸಿದ ವಿಶೇಷ ಮಂತ್ರಿಗೆ ಏನಂತ ಹೇಳಿ ಕರೀತಾ ಇದ್ರು? A Goebbels, B Fuhrer, C ಆಯ್ಕೆ ಅಂತ ಹೇಳಿದ್ರೆ ಬೂದು ಅಂಗಿದಳ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಕ್ಯಾಥೋಲಿಕ್. ನೋಡ್ರಿ, ಇಲ್ಲಿ ಹಿಟ್ಲರ್ ಜನಾಂಗೀಯ ದೋಷನ ಪ್ರಸಾರ ಮಾಡಲಿಕ್ಕೆ ಒಬ್ಬ ಮಂತ್ರಿಯನ್ನ ನೇಮಿಸಿರ್ತಾನೆ. ಆ ಮಂತ್ರಿ ಹೆಸರನ್ನು ತಾವು ಗುರುತಿಸಬೇಕು. ಇಲ್ಲಿ ಸರಿಯಾದ ಉತ್ತರ ಯಾವುದಂತ ಹೇಳಿದ್ರೆ ಅದು ಎ ಆಯ್ಕೆ ಗೋಬೆಲ್ಸ್. ಇವನ ಕೆಲಸನೇ ಜನಾಂಗೀಯ ದ್ವೇಷ ಪ್ರಸಾರ ಮಾಡಲಿಕ್ಕೆ ಕಾರ್ಯ ಮಾಡುವಂಥದ್ದು. ಇನ್ನು ಮತ್ತೊಂದು ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳಿದ್ರೆ 1947ರಲ್ಲಿ ಸ್ಟಾಲಿನ್ ಗ್ರಾಡ್ ಯುದ್ಧದಲ್ಲಿ ಜರ್ಮನ್ ಪಡೆಗಳನ್ನು ಸೋಲಿಸಿದ ದೇಶ ಯಾವುದು? ಆಯ್ಕೆ ನಿಮ್ಮ ಮುಂದೆ ಎ ರಷ್ಯಾ, ಬಿ ಬ್ರಿಟನ್, ಇನ್ನು ಸಿ ಅಂತ ಹೇಳಿದ್ರೆ ಫ್ರಾನ್ಸ್, ಡಿ ಅಮೇರಿಕಾ. ಈ ನಾಲ್ಕು ರಾಷ್ಟ್ರಗಳಲ್ಲಿ ಜರ್ಮನ್ ಪಡೆಗಳನ್ನು ಸೋಲಿಸಿದಂಥ ದೇಶ ಯಾವುದನ್ನೋದು ನೀವು ಇಲ್ಲಿ ಗುರುತಿಸಬೇಕು. ಅದು ಸ್ಟಾಲಿನ್ ಗ್ರಾಡ್ ಯುದ್ಧದಲ್ಲಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂತ ಹೇಳಿದ್ರೆ ಅದು ಎ ಆಯ್ಕೆ ರಷ್ಯಾ. ರಷ್ಯಾ ಜರ್ಮನಿಯನ್ನು ಸೋಲಿಸುತ್ತೆ. ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿದ್ರೆ ಇಟಲಿಯಲ್ಲಿ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕ ಅಥವಾ ಸ್ಥಾಪಿಸಿದವನು ಯಾರು ಅನ್ನುವಂಥ ಪ್ರಶ್ನೆ ಇಲ್ಲ ನಿಮ್ಮ ಮುಂದೆ ಇದೆ. ಎ ಆಯ್ಕೆ ಸ್ಟಾಲಿನ್, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಹಿಡೆನ್ಬರ್ಗ್, ಸಿ ಆಯ್ಕೆ ಹಿಟ್ಲರ್, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಮುಸೋಲಿನಿ. ಯಾರು ಇಟಲಿಯಲ್ಲಿ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷವನ್ನು ಸ್ಥಾಪಿಸ್ತಾರೆ? ಸರಿಯಾದ ಉತ್ತರವನ್ನು ನೀವಿಲ್ಲಿ ಗುರುತಿಸಬೇಕು. ಇದು ಮುಖ್ಯವಾದಂಥ ಪ್ರಶ್ನೆ ಆಗಿರೋದ್ರಿಂದಾಗಿ ಸರಿಯಾದ ಉತ್ತರ ಇಲ್ಲ ಅಂತ ಹೇಳಿದ್ರೆ ಮುಸೋಲಿನಿ, ಇಟಲಿಯ ಸರ್ವಾಧಿಕಾರಿ. ಇನ್ನು 1945ರಲ್ಲಿ ಜಪಾನಿನ ಮೇಲೆ ಜಗತ್ತಿನ ಮೊಟ್ಟ ಮೊದಲ ಅಣುಬಾಂಬ್ ಹಾಕಿದ ದೇಶ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಹಾಕ್ತಾರೆ. ಎ ಆಯ್ಕೆ ಅಂತ ಹೇಳಿದ್ರೆ ಫ್ರಾನ್ಸ್, ಬಿ ಆಯ್ಕೆ ಬ್ರಿಟನ್, ಸಿ ಆಯ್ಕೆ ರಷ್ಯಾ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಅಮೇರಿಕಾ. ಜಪಾನಿನ ಮೇಲೆ ಅಣುಬಾಂಬನ್ನು ಹಾಕಿದಂತಹ ದೇಶ, ಎರಡು ನಗರಗಳ ಧ್ವಂಸಕ್ಕೆ ಕಾರಣವಾದಂತಹ ದೇಶ. ಸರಿಯಾದ ಉತ್ತರ ಯಾವುದಂತ ಹೇಳಿದ್ರೆ ಅದು ಡಿ ಆಯ್ಕೆ ಅಮೇರಿಕಾ. ಅಮೇರಿಕಾ ಪ್ರಪಂಚದ ಮೊಟ್ಟ ಮೊದಲ ಅಣುಬಾಂಬನ್ನು ಪ್ರಯೋಗ ಮಾಡುತ್ತೆ. ಇನ್ನು ಮುಂದಿನ ಪ್ರಶ್ನೆ, 1939ರಲ್ಲಿ ರಷ್ಯಾ ಯಾವ ದೇಶದೊಂದಿಗೆ ಯುದ್ಧರಹಿತ ಒಪ್ಪಂದ ಮಾಡಿಕೊಂಡಿತು? ಎರಡನೇ ಮಹಾಯುದ್ಧದ ಸಮಯದಲ್ಲಿ ಇದು ಆಗಿರುವಂಥದ್ದು. ಎ ಆಯ್ಕೆ ಜಪಾನ್, ಬಿ ಆಯ್ಕೆ ಬ್ರಿಟನ್, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಇಟಲಿ, ಡಿ ಆಯ್ಕೆ ಜರ್ಮನಿ. ಯಾವ ದೇಶದೊಂದಿಗೆ ರಷ್ಯಾ ಯುದ್ಧರಹಿತ ಒಪ್ಪಂದವನ್ನು ಮಾಡಿಕೊಂಡಿತು 1939ರಲ್ಲಿ?
ಯುದ್ಧದ ತಯಾರಿಗಾಗಿ ರಷ್ಯಾ ಈ ಒಪ್ಪಂದ ಮಾಡಿಕೊಳ್ಳುತ್ತೆ. ಯಾವ ದೇಶದೊಂದಿಗೆ ಈ ಒಪ್ಪಂದವನ್ನು ರಷ್ಯಾ ಮಾಡ್ಕೋತೆ ಅಂತ ಹೇಳಿದ್ರೆ ಅದು ಜರ್ಮನಿಯ ದೇಶದೊಂದಿಗೆ ಈ ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ಇನ್ನು ಮುಂದಿನ ಪ್ರಶ್ನೆ, ತೀನ್ ಮೂರ್ತಿ ಅಂದರೆ ಮೂರು ಶಿಲ್ಪಗಳು ಅನ್ನುವಂಥ ಅರ್ಥದಲ್ಲಿ ತೀನ್ ಮೂರ್ತಿ ಭವನ ನಿರ್ಮಿಸಿರುವ ಸ್ಥಳ. ಇದು ಮಹಾಯುದ್ಧದ ನೆನಪಿಗಾಗಿ ಇದನ್ನು ನಿರ್ಮಿಸುತ್ತೆ. ಎ ಆಯ್ಕೆ ಜೋಧ್ಪುರ್, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಹೈದರಾಬಾದ್, ಸಿ ಆಯ್ಕೆ ಬೆಂಗಳೂರು, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ದೆಹಲಿ. ಈ ತೀನ್ ಮೂರ್ತಿ ಅನ್ನುವಂಥ ಭವನ ನಿರ್ಮಾಣ ಆಗಿರುವಂಥ ಸ್ಥಳವನ್ನು ತಾವು ಗುರುತಿಸಬೇಕು. ಪರೀಕ್ಷೆಯಲ್ಲಿ ಇದು ಕೂಡ ಮುಖ್ಯವಾದಂಥ ಪ್ರಶ್ನೆ ಆಗಿರೋದ್ರಿಂದಾಗಿ ಈ ತೀನ್ ಮೂರ್ತಿ ಭವನವನ್ನು ನಿರ್ಮಿಸಿರುವಂಥ ಸ್ಥಳ ಯಾವುದಂತ ಹೇಳಿದ್ರೆ ಅದು ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ಇದನ್ನು ನಿರ್ಮಿಸಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ, ಎರಡನೇ ಮಹಾಯುದ್ಧದ ಕಾಲದಲ್ಲಿ ಶತ್ರುಬಣದಲ್ಲಿದ್ದ ರಾಷ್ಟ್ರಗಳು. ಎರಡನೇ ಮಹಾಯುದ್ಧ ಕಾಲದಲ್ಲಿ ಏನು ಶತ್ರುಬಣ ರಚನೆ ಆಗಿರುತ್ತೆ, ಅದರಲ್ಲಿ ಅಂತ ರಾಷ್ಟ್ರಗಳು ಯಾವ್ಯಾವ ಅಂತ ಹೇಳಿದ್ರೆ ಎ ಆಯ್ಕೆ ಜರ್ಮನಿ, ಇಟಲಿ ಮತ್ತು ಜಪಾನ್, ಬಿ ಆಯ್ಕೆ ರಷ್ಯಾ, ಫ್ರಾನ್ಸ್ ಮತ್ತು ಬ್ರಿಟನ್, ಸಿ ಆಯ್ಕೆ ಇಟಲಿ, ಜಪಾನ್ ಮತ್ತು ಬ್ರಿಟನ್, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಜರ್ಮನಿ, ಇಟಲಿ ಮತ್ತು ರಷ್ಯಾ. ಈ ನಾಲ್ಕರಲ್ಲಿ ಯಾವುದು ಸರಿಯಾದ ಆಯ್ಕೆಯನ್ನು ಗುರುತಿಸ್ಬೇಕು ನೀವು. ಶತ್ರುಬಣದಲ್ಲಿದ್ದ ರಾಷ್ಟ್ರಗಳು ಅಂತ ಹೇಳಿದ್ರೆ ಎ ಆಯ್ಕೆ ಸರಿಯಾದ ಉತ್ತರ ಜರ್ಮನಿ, ಇಟಲಿ ಮತ್ತು ಜಪಾನ್. ಇನ್ನು ಮುಂದಿನ ಪ್ರಶ್ನೆ, ಇಸ್ರೇಲಿನ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಭಾರತಕ್ಕೆ ಭೇಟಿ ನೀಡಿದ್ದು ಯಾವಾಗ? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಜನವರಿ 14 2018, ಬಿ ಆಯ್ಕೆ ಜನವರಿ 24 2018, ಸಿ ಆಯ್ಕೆ ಏಪ್ರಿಲ್ 14 2018, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಏಪ್ರಿಲ್ 24 2018. ಇಸ್ರೇಲ್ ಪ್ರಧಾನಿ ಭಾರತಕ್ಕೆ ಇತ್ತೀಚೆಗೆ ಭೇಟಿ ನೀಡ್ತಾರೆ. ಭೇಟಿ ನೀಡಿದ್ದು ಯಾವಾಗ ಅನ್ನುವಂಥ ಪ್ರಶ್ನೆಗೆ ಉತ್ತರ ನೀವು ಆಯ್ಕೆ ಮಾಡಬೇಕು. ಅದರಲ್ಲಿ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಎ ಆಯ್ಕೆ ಜನವರಿ 14 2018.